ಸಿಡಿಲಿಗೂ ಬೆದರದೆ, ಉರಿ ಬಿಸಿಲಿಗೂ ಚದರದೆ, ಸಾಗರದಂತೆ ಬಂದ ಓ ನಾಯಕರೇ, ಬೇಡರ ಕಣ್ಣಪ್ಪನ ಕುಲ ಬಾಂಧವರೇ. ಸಿಡಿಲಿಗೂ ಬೆದರದೆ, ಉರಿ ಬಿಸಿಲಿಗೂ ಚದರದೆ, ಸಾಗರದಂತೆ ಬಂದ ಓ ನಾಯಕರೇ, ಬೇಡರ ಕಣ್ಣಪ್ಪನ ಕುಲ ಬಾಂಧವರೇ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ.
ನಾನೇ ಈ ಊರಿನ ಅಗರ್ಭ ಶ್ರೀಮಂತ, ರೈತರ ರಾಜ್ಯದಲ್ಲಿ ರೌಡಿಗಳಿಗೆ ರಾಜ, ಹರಿದ ಹಕ್ಕಿಗಳಿಗೆ ಸೀದ ಕೊಕ್ಕಿ ಚೆನ್ನುವುದೇ ನಂಜೇಗೌಡನ ಮಜ. ಯಾರಾದರೂ ನನಗೆ ಎದುರುತ್ತರ ಕೊಟ್ಟರೆ ಅವರು ನಾನಾಗುವವರ ಪ್ರಾಣ ತೆಗೆಯುವ ಯಮರಾಜ. ಏ ಧರ್ಮಗೆಟ್ಟ ಧರ್ಮ್ಯ, ಈ ಊರಿನ ದೊಡ್ಡ ರೈತರಿಗೆ ನೇಗಿಲ ಹೊತ್ತು ಯೋಗಿಯಾಗುತ್ತಾನೆಂದರೆ ಆ ನಿನ್ನ ತಮ್ಮ ನನ್ನ ಬಲಗೈ ಬಂಟನೊಂದಿಗೆ ಭಾಗಿಯಾಗಿ ನಮ್ಮೂರಿನ ಓಕಳಿ ಜಾತ್ರೆಯಲ್ಲಿ ಜೋಡತನ ಗಾಡಿ ಸ್ಪರ್ಧೆಯಲ್ಲಿ ನಮ್ಮನ್ನು ಸೋಲಿಸಿ ನೀನು ಜಯ ಸಾಧಿಸಿದರೆ ನಾನು ಸುಮ್ಮನೆ ತಿಳಿದುಕೊಂಡೇನೋ ಹರಾಂಕೋರ. ಇದರ ಸೇಡಿಗಾಗಿ ಸೌಂದರ್ಯ ಸಾಗರದಲ್ಲಿ ಸಂಚರಿಸುತ್ತಿರುವ ನಿನ್ನ ತಮ್ಮನ ಹೆಂಡತಿಯನ್ನು ನನ್ನ ಕೈವಶ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ನರವ್ಯಾಘ್ರ ನಂಜೇಗೌಡನೇ ಅಲ್ಲ.
ಯಾಕ್ರಿ ಅಪ್ಪರ, ಯಾರೋ ಸಿಟ್ಟಿನ ವಯಸ್ಸದಾಗ ಸಿಕ್ಕಂಗ ಬೈಲಾಕತ್ತೀರಲ್ರಿ ಅಪ್ಪ?
ಬೇರೆ ಯಾರು ಹತ್ತಿರ ಶೆಟ್ಟಿ, ನನ್ನ ಪರಮ ವೈರಿಯಾದ ಧರ್ಮರಾಜರ ತಮ್ಮ ಗಜೇಂದ್ರನನ್ನು.
ಯಾಕ್ರಿ ಅಪ್ಪರ, ಅವ್ರೇನ್ ಅಂತ ತಪ್ಪು ಕೆಲಸ ಮಾಡ್ಯಾರ್ರಿ?
ತಪ್ಪು ಮಾಡಿದ ಶೆಟ್ಟಿ, ತಪ್ಪು ಮಾಡಿದ್ದಾರೆ. ಇವತ್ತು ನಮ್ಮೂರಿನ ಓಕಳಿ ಜಾತ್ರೆ ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನಮ್ಮನ್ನು ಸೋಲಿಸಿ ಅವರೇ ಜಯ ಸಾಧಿಸಿದರಲ್ಲ, ಇದರ ಸೇಡಿಗಾಗಿ ಅವರ ಬಾಳೆಯ ತೋಟವನ್ನು ಕತ್ತರಿಸಲು ಕರೆಸಿದ್ದೇನೆ ನನ್ನ ಬಲಗೈ ಬಂಟ ಮಾರಿಗುಡಿನನ್ನು.
ಅಷ್ಟ ಮಾಡಿಬಿಡ್ರಿ ಧನ್ಯಾರ, ಇನ್ನು ಮುಂದ ಅವ್ರ ಅನ್ನ ಮಾತ್ರ ತಿನ್ನಬಾರ್ದ್ರಿ, ಬರೇ ಮಣ್ಣನ್ನ ತಿನ್ಬೇಕು ನೋಡ್ರಿ ಧನ್ಯಾರ.
ಅಣ್ಣ, ನಾನು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ಬೇಕು, ಅದಕ್ಕೆ ನನಗೆ ಸ್ವಲ್ಪ ಹಣ ಬೇಕಾಗಿತ್ತು.
ನೋಡು ಸುವರ್ಣ, 150 ಆಸ್ತಿಗೆ ಹೊರತಿ ನೀನಿರುವಾಗ ಸಂಕೋಚವೇಗೆ? ತೆಗೆದುಕೋ ಈ 10,000 ಹಣವನ್ನು.
ಆಯ್ತಣ್ಣ, ನಾನಿನ್ ಬರ್ತೀನಿ.
ಹೋಗಿ ಬಾ ಸುವರ್ಣ, ಹೋಗಿ ಬಾ.
ಅಲ್ರಿ ಧನ್ಯಾರ, ನಿಮ್ಮ ಹೆಸರ್ಲೆ ಇರುವ ಆಸ್ತಿ ಬಿಟ್ಟ ನಮ್ಮ ಸುವರ್ಣ ಹೆಸರ್ಲೆ ಯಾಕೈತ್ರಪ್ಪ ಅಂತೀನಿ ನೋಡ್ರಿ.
ನೋಡುತ್ತೀರ ಶೆಟ್ಟಿ, ನಾನು ಚಿಕ್ಕವನಿದ್ದಾಗ ನನ್ನ ಕೆಟ್ಟವನಾಗುತ್ತೇನೆಂದೇ ನನ್ನ ತಂದೆ ತಿಳಿದುಕೊಂಡು ಆ ಆಸ್ತಿಯೆಲ್ಲ ನನ್ನ ತಂಗಿಗೆ ಬರೆದುಕೊಟ್ಟು ಸತ್ತೋದ ನನ್ನ ತಂದೆ.
ಓ, ಹೆಂಗೈತಲ್ರಿ ಇದ್ರ ಹಕ್ಕಿಕತಿ, ಗೊತ್ತಾತ ಬಿಡ್ರಿಪ್ಪ.
ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು?
ದಣ್ಯಾರ, ನೀವ್ ಹೇಳಿದ ಹಾಗೆ ಆ ಬಡ ಬಿಕಾರಿ ಧರ್ಮರಾಜನ ಬಾಳೆ ತೋಟನೆಲ್ಲ ಕತ್ತರಿಸಿ ಬಂದೆ ನೋಡ್ರಿ, ಕತ್ತರಿಸಿ ಬಂದೆ.
ಶಬಾಷ್ ಮಾರಿಗುಡಿ, ಶಬಾಷ್! ಮೆಚ್ಚಿದೆ ನಿನ್ನ ಶೂರತನವನ್ನು. ಇನ್ನು ಮುಂದೆ ನಮ್ಮ ವೈರಿಗಳ ರುಂಡವನ್ನು ಹಾರಿಸಲೇಬೇಕು.
ಓಕೆ ಬಾಸ್, ಓಕೆ. ಗಂಡುಗಲಿ ಸಿಂಧೂರ ಹುಲಿಯಾಗಿ ಈ ಆ ರೌಡಿಗಳ ರುಂಡಗಳನ್ನು ಈ ಭೂಮಂಡಲದಲ್ಲಿ ತೂರದಿದ್ದರೆ ನನ್ನ ಹೆಸರು ಮಾರಿಗುಡಿನೇ ಅಲ್ಲ ದಣಿ, ಮಾರಿಗುಡಿನೇ ಅಲ್ಲ.
ಚಂಡ ತೆಗಿಯೋದ ಅಷ್ಟ ಯಾಕ್ರಿ ಧನ್ಯಾರ, ಅವ್ರನ್ನ ಚಪಾತಿ ಲಟ್ಸ್ದ ಹಿಂಗ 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 ಲಟ್ಸ್ಬೇಕು ನೋಡ್ರಿ ಅಪ್ಪ. ನಾವು ಕೊಟ್ಟದ್ದ ಸಜ್ಜ, ನಾವು ಮಾಡಿದ್ದ ಮಜ.
ನಮಸ್ಕಾರ ಗೌಡ್ರೆ, ನಮಸ್ಕಾರ.
ಬಾ ಗಜೇಂದ್ರ, ಮತ್ತೇನು ಸಂಚು ಮಾಡಿ ಹೊಂಚು ಹಾಕಲು ಬಂದಿರುವೆ ಈ ಗೌಡನ ಅರಮನೆಗೆ?
ಶೇಚೆ ಹಾಗೇನಿಲ್ಲ ಗೌಡ್ರೆ, ನಿಮ್ಮ ಆಳು ಮಕ್ಕಳು ನಮ್ಮ ಹೊಲದಲ್ಲಿರುವ ಬಾಳೆ ತೋಟವನ್ನು ಕತ್ತರಿಸಿ ಹಾಕಿದ್ದಾರಂತೆ. ಅದಕ್ಕೆ ಪರಿಹಾರ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಗೌಡ್ರೆ, ಪುಣ್ಯ ಕಟ್ಟಿಕೊಳ್ಳಿ.
ಪರಿಹಾರ ಪರಿಹಾರ ಕೊಡುವುದಿಲ್ಲ ಈ ಸಾಹುಕಾರ. ಏ ಗಜ, ನಿನ್ನಂತ ಕೊಲೆದೇಶಗಳಿಗೆ ಪರಿಹಾರ ಕೊಡುವನಲ್ಲ ಈ ಸಾಹುಕಾರ. ನೀನು ಸತ್ತ ಮೇಲೆ ಕೊಡುತ್ತದೆ ನಿನ್ನ ಸರ್ಕಾರ ನಿನಗೆ ಪರಿಹಾರ.
ಸರ್ಕಾರ, ಇಡೀ ಸರ್ಕಾರವನ್ನು ನಿನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ರೈತರಿಗೆ ಬರಬೇಕಾದ ಪರಿಹಾರ ಹಣವನ್ನು ಎತ್ತಿಕೊಂಡು ಮೆರೆಯುತ್ತಿರುವಾಗ ನಮ್ಮಂತ ರೈತರಿಗೆ ಎಲ್ಲಿಂದ ಬರಬೇಕು ಪರಿಹಾರ ಹಣ? ಸುಮ್ಮನೆ ನನ್ನ ಪರಿಹಾರ ಹಣವನ್ನು ನನಗೆ ಕೊಟ್ಟು ಬಿಡು, ಇಲ್ಲವಾದರೆ ಮುಂದೆ ನೋಡಿಕೊ ಮಗ ನಿನ್ನ ಜೀವನದ ಕತೆ.
ಜೀವನದ ಗತಿ. ಏ ಗಜ, ಜೀವನದ ಮೇಲೆ ಆಸೆ ಇಟ್ಟು ಬದುಕುವ ಹೇಸಿ ಸಾಹುಕಾರಲ್ಲ ಈ ಸಾಹುಕಾರ. ಏ ಗಜ, ನಮ್ಮೂರಿನ ಜಾತ್ರೆಯ ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನಮ್ಮನ್ನು ಸೋಲಿಸಿ ನೀನು ಜಯ ಸಾಧಿಸಿದರೆ ನಾನು ಸುಮ್ಮನೆ ಇರ್ತೇನೆ ತಿಳಿದುಕೊಂಡೇನೋ ಹರಾಮ್ ಕೋರ. ಆ ನಿನ್ನ ಬಾಳೆಯ ತೋಟವನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸುವ ಖಳನಾಯಕ ನಾನಾಗಬೇಕಾಗುತ್ತದೆ. ಎಚ್ಚರ!
ಲೇ ಗೌಡ, ನನಗೆ ಎತ್ತರ ಹೇಳುವ ಹುಚ್ಚು ಗೌಡ, ನನಗೆ ಆವಾಜ್ ಹಾಕಿದರೆ ಇದೇ ಕೊರಲಿಯಿಂದ ನಿನ್ನ ರುಂಡವನ್ನು ಕತ್ತರಿಸಿ ಬಿಡುವ ಮಗನೇ, ಎತ್ತರ ಮಗನೇ.
ನಮಗೆ ಎಚ್ಚರ ಹೇಳುವ ಹುಚ್ಚು ಗಜೇಂದ್ರ, ಹುಲಿಯನ್ನು ಹುಚ್ಚರಂತೆ ಎಚ್ಚರ ತಪ್ಪಿ ಮಾತನಾಡಿದರೆ, ಇದೇ ಮಚ್ಚಿನಿಂದ ಕೊಚ್ಚಿದರೆ ಕಳಚಿ ಬೀಳುವುದು ಈ ನಿನ್ನ ದೇಹ.
ಲೇ ಮಾರಿಗುಡಿ, ನೀನೇ ದೊಡ್ಡ ಶ್ರೀಮಂತನ ಮನೆಯಲ್ಲಿ ಸರದಾರನೆಂದು ನನಗೆ ಆವಾಜ್ ಹಾಕಿದರೆ ಇದೇ ಕೊಡಲಿಯಿಂದ ನಿನ್ನ ರುಂಡವನ್ನು ಕತ್ತರಿಸಿ ಬಿಟ್ಟೆ ಹುಷಾರ್.
ಏ ಗಜ, ಕೊಂಡ ಹುಳಿ ಎಂದು ಗಂಡುಗಳೇ ತೋರಿಸಿದರೆ ನಾವೇನು ಶೆಂಟರಂತೆ ಓಡಿ ಹೋಗುತ್ತೇವೆ ಎಂದು ತಿಳಿದುಕೊಂಡೇನೋ ಹರಾಮ್ಕೋರ. ನಿನ್ನ ಗುಂಡಿಗೆ ದಂಡು ಹಾಕು ಗಂಡುಗಳಿಗೆ ನಾನಿರುವಾಗ ತಾಳು ಮಗನೇ.
ಲೇ ಗೌಡ, ಹಿಂಡು ಹುಲಿಗಳು ಹಾಲು ಕುಡಿದು ಗಂಡದೆ ಏನಾಯ್ತು? ನಿನ್ನಂತ ಗುಂಡಿಗೆ ಹೆದರುವ ಗಂಡು ನಾನಲ್ಲ ಕಣೋ, ನಾನಲ್ಲ. ಸೋಮನೆ ನನ್ನ ಪರಿಹಾರವನ್ನು ನನಗೆ ಕೊಟ್ಟು ಬಿಡು, ಇಲ್ಲವಾದರೆ ನೋಡಿಕೊ ಮಗನೇ ನಿನ್ನ ಮುಂದೆ ಜೀವದ ಆಟ.
ಏ ತಮ್ಮ, ಕಂಡ ಕಂಡವ್ರಿಗೆ ಪರಿಹಾರ ಕೊಡಾಕಿದ್ದಾರೆ. ಸೊಸೈಟಿ ಗೋಡೌನ್ ಮಾಡಿದ್ವಿ ಏನು ಗ್ರಾಮ ಪಂಚಾಯತಿ ಮಾಡಿದ್ಯೋ? ಪಕ್ಕ ನಮ್ಮ ಗೌಡ್ರ ಮನೆ ಐತಿ, ಹತ್ತರದಿಂದ ಮಾತಾಡ.
ಬೇಟೆಗಾರರ ಬೇಟೆಯಾಡು ರಣಬೇಟೆಗಾರ ಬಂದ.
ಲೇ, ನಮಗೆ ಎತ್ತರ ಹೇಳಲು ಬಂದಿರುವ ಹುಚ್ಚು ಸೊಳೆ ಮಕ್ಕಳೇ, ಸುಮ್ಮನೆ ಗಜೇಂದ್ರನಿಗೆ ಪರಿಹಾರವನ್ನು ಕೊಟ್ಟು ನನ್ನ ಆಸ್ತಿಯನ್ನು ನನಗೆ ಮರಳಿ ಕೊಡದಿದ್ದರೆ ಇಲ್ಲೇ ನಿಮ್ಮನ್ನು ಸುಟ್ಟು ಹಾಕಿ ಬಿಡುತ್ತೇನೆ ಮಕ್ಕಳ್ಯ.
ಲೇ ಸೊಕ್ಕಿನ ಕೊಳ್ಳಿ, ದರ್ಭದ ಕೋಟೆ ಒಳಗೆ ಸರ್ಪದಂತೆ ನಿಂತಿರುವ ನಮ್ಮ ದಣಿ ಎದುರು ಮಾತನಾಡಲಿಕ್ಕೆ ನೀನಲ್ಲೇ ಬಚ್ಚ.
ಲೇ ಲುಚ್ಚ, 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಯನ್ನು ಕೊಂದ ಈ ನಿಮ್ಮ ಗೌಡ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಶೇಡಿಗಾಗಿ ಇಂದು ನಿಮ್ಮೊಡನೆ ಸಟ್ಟು ಹೊಡೆದು ಯುದ್ಧ ಮಾಡಲು ಬಂದಿದ್ದಾನೆ ಸಿಂಹದ ಮರಿಯಾಗಿ.
ಸಿಂಹದ ಮರಿ ಅಂದರೆ ಸತ್ತು ಹೋದ ಸಂಜುವಪ್ಪನ ಬಚ್ಚ. ಸಿಂಹದ ಮರಿಯನ್ನು ಸಮರ ಸಾಧಿಸಿ ಸೇಡು ತೀರಿಸಿಕೊಳ್ಳಲು ಬಂದರೆ ನಾಡಿ ಕಾಡಿನ ಖಡ್ಗ ಮೃಗವಾಗಿ ನಿನ್ನ ಹೊಟ್ಟೆಯನ್ನು ಹೊರತು ಹಾಕಿಕೊಳ್ಳಬಲ್ಲ ಈ ಗೌಡನ ಅರಮನೆ.
ಇಲ್ಲೇ ತಮ್ಮ, ಅಂದ ಕಳ್ಕೊಂಡ ಆಸ್ತಿ ಎಂದು ಹೊಳೆ ಸಿಗಾಕ ಸಾಧ್ಯ ಇಲ್ಲ. ಸೌಮ್ಮ ನಮ್ಮ ಗೌಡ್ರಿಗೆ ಸಲ ಮೇಡ್ದ ಬಂದ ದಾರಿ ಹಿಡ್ದು ಹೋಗಿ ಬಿಡ.
ಸತ್ಯ ಹೋಗದಿದ್ದರೆ ಸತ್ತು ಹೋಗಬೇಕಾಗುತ್ತದೆ ನಮ್ಮ ಕೈಯಲ್ಲಿ. ಸುಮ್ಮನೆ ನನ್ನ ರಣವಿಕ್ರಮನ ಜಮೀನು ಮತ್ತು ನನ್ನ ಬೆಳೆ ಪರಿಹಾರವನ್ನು ಕೊಟ್ಟು ಬಿಡು.
ಪರಿಹಾರ, ನಾನು ಪರಿಹಾರ ಕೊಡಲಿಕ್ಕೆ ನಾನೇನು ದಾನಶೂರ ಕರ್ಣನಲ್ಲ. ನಿಮ್ಮ ಪ್ರಾಣ ತೆಗೆಯುವ ಯಮರಾಜ.
ಲೇ ಗೌಡ! ಯಮರಾಜನೆಂದು ಅಟ್ಟಾಸದಿಂದ ನಮ್ಮ ಮೇಲೆ ಮೆರೆಯಲು ಬಂದರೆ ನಿನ್ನನ್ನು ಸುಟ್ಟು ಹಾಕುವ ಪುಂಡ ಹುಲಿ ಕಣೋ ಈ ರಣವಿಕ್ರಮ.
ಪುಂಡ ಹುಲಿ, ಪುಂಡ ಹುಲಿ ಎಂದು ನಮ್ಮ ದಣಿಯನ್ನು ಸುಟ್ಟು ಹಾಕಲು ಬಂದರೆ ಇದೇ ಮಚ್ಚಿನಿಂದ ನಿಮ್ಮ ಕೆಟ್ಟ ಶರೀರವನ್ನು ಸೀಳುವೆ, ಎಚ್ಚರ.
ಲೇ, ನನಗೆ ಎತ್ತರ ಹೇಳುವ ಹುಚ್ಚು ಸೂಳೆ ಮಕ್ಕಳಿಯ, ನಮ್ಮನ್ನು ಮೆಟ್ಟಿಸಿ ಹೇಳಲು ಬಂದರೆ ಕೆಟ್ಟ ಹಸಿರು ಹುಲ್ಲು ತಿನ್ನುವ ಹುಲಿಯಲ್ಲಲೇ ಮಕ್ಕಳ್ಯ, ನಿಮ್ಮೆಲ್ಲರ ಹಸಿ ಮಾಂಸವನ್ನು ತಿನ್ನಬೇಕಾಗುತ್ತದೆ, ನೆನಪಿನಲ್ಲಿಟ್ಟುಕೋ.
ಏ ಬಡ ಬಿಕಾರಿ ನನ್ನ ಮಕ್ಕಳ್ಯ, ಸುಮ್ಮನೆ ಈ ಗೌಡಿನ ಅರಮನೆಯಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ನಿಮ್ಮ ಕೆಟ್ಟ ಶರೀರವನ್ನು ಸುಟ್ಟು ಬಿಡ್ತೇನೆ ಈ ನನ್ನ ಅರಮನೆಯಲ್ಲಿ.
ಲೇ ಗೌಡ, ಸುಟ್ಟು ಹಾಕುವುದಕ್ಕಿಂತ ಒಮ್ಮೆ ಮುಟ್ಟಿ ನೋಡಲು ಹೇ ನಮ್ಮನ್ನು. ಇದೇ ಈ ನಾಯಿನಿಂದ ನಿನ್ನನ್ನು ಕೊಚ್ಚಾಕಿ ಮುಚ್ಚಿಬಿಡು ಹೇ ಮಗನ ಈ ರೈತನ ರಾಜ್ಯದಲ್ಲಿ.
ಏ ರಣವಿಕ್ರಮ್, ಮಾತು ತೋರಿಸಿ ಮುಚ್ಚಿ ಹಾಕುವ ಗಂಡದೆ ಗಂಡು ಯಾರು ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ಹುಟ್ಟಿದ್ದೇ ಆದರೆ ಅವರ ರುಂಡವನ್ನು ಕತ್ತರಿಸಿ ಚೆಂಡು ಹೂವಿನ ಸರಮಾಲೆ ಮಾಡಿಕೊಳ್ಳುವ ನಾಯಿ ಗೌಡ.
ಲೇ ಸೊಕ್ಕಿನ ಸಾಹುಕಾರ, ರುಂಡ ಕತ್ತರಿಸುವ ನಿಮ್ಮಂತ ಗುಂಡಾಗಳಿಗೆ ಈ ಗಂಡುಗಲಿ ಸಿಂಧೂರ ಹುಲಿ ಒಮ್ಮೆ ಸಿಡಿದೆದ್ದು ನಿಂತರೆ ಈ ನಿಮ್ಮ ಇಡೀ ಗುಂಪಾಗ ಗುಂಪಾಗ ರೌಡಿಗಳ ಗುಂಪನ್ನೇ ನಾಶ ಮಾಡಬಲ್ಲದು ಈ ರಾಜ ಹುಲಿ.
ರಾಜ ಹುಲಿ ಎಂದು ನಮ್ಮ ದಣಿ ಎದುರು ಎದೆ ಒಪ್ಪಿಸಿ ಮಾತನಾಡಿದರೆ ಎತ್ತಬೇಕಾಗುತ್ತದೆ ಈ ನನ್ನ ಲಾಂಗ್ ಅನ್ನು.
ಲೇ ತುತ್ತು ಕೂಳಿಗೆ ಗತಿ ಇಲ್ಲದ ಚಂಡ ನನ್ನ ಮಕ್ಕಳ್ಯ, ನೀನು ನಿಜವಾಗಿಯೂ ನಿಮ್ಮ ಅಪ್ಪನ ರಕ್ತಕ್ಕೆ ಹುಟ್ಟಿದ್ದೇ ಆಗಿದರೆ, ನನ್ನ ಮೇಲೆ ಲೋಂಗ್ ಎತ್ತಿದ್ದು ಆದರೆ ಈ ಕೊಡಲಿ ನಿನ್ನ ಕೊರಳಿಗೆ ಬಿತ್ತೆಂದು ತಿಳಿದುಕೋ ಮಗನೇ. ಸುಮ್ಮನೆ ನನ್ನ ಪರಿಹಾರ ನನಗೆ ಬರಬೇಕು ಅಂದು, ಇಲ್ಲವಾದರೆ ನಿಮ್ಮ ಹೆಣ ಬೀಳಬೇಕು ಅಂದು.
ಯಪ್ಪ, ಕತ್ತರಿಸ್ಬೇಡ ತಮ್ಮ, ಕತ್ತರಿಸಿ ಹಾಕ್ಬೇಡ. ನಿನಗೆ ಎಷ್ಟು ಬೇಕು ಹೇಳೋ ಯಪ್ಪ, ನಿನಗೆ ದುಡ್ಡ.
ನಮ್ಮ ಬಾಳೆ ತೋಟವನ್ನು ಕತ್ತರಿಸಿದ ಪರಿಹಾರ 1 ಲಕ್ಷ ರೂಪಾಯಿ ಬರಬೇಕು.
ಮಗನೇ.
ಬರೀ 1 ಲಕ್ಷ ತಮ್ಮ. ತಡಿಯಪ್ಪ, ಒಂದು ನಿಮಿಷನ್ಯಾಗ ಹೋಗಿ ತಂದು ಕೊಡ್ತನು. ತಗಾರೋ ತಮ್ಮ ನಿನ್ನ ಪರಿಹಾರ. ಮುಗಿತಲ್ಲ ನಿಮ್ಮ ವ್ಯವಹಾರ. ಹೋಗಪ್ಪ ನಿಮ್ಮ ದಿಕ್ಕಿಗೆ ನೀನಿ. ದಾರಿ.
ಆಯ್ತು ಶೆಟ್ಟಿ, ಆಯ್ತು.
ಹೋಗುತ್ತೇನೆ ತಿರುಶೆಟ್ಟಿ, ಹೋಗುತ್ತೇನೆ. ಆದರೆ ಹೋಗುವ ಮುಂಚೆ ನಿನಗೊಂದು ಮಾತನ್ನು ಹೇಳುತ್ತೇನೆ, ನೆನಪಿನಲ್ಲಿಟ್ಟುಕೋ. ಈ ವ್ಯವಹಾರ ಇಲ್ಲಿಗೆ ಮುಗಿಯುತ್ತಂತ ತಿಳಿಯಬೇಡ. ಒಂದು ವೇಳೆ ನನ್ನ ಆಸ್ತಿಯನ್ನು ನೀನು ಮರಳಿ ಕೊಡದಿದ್ದರೆ ಮತ್ತೆ ನಿಮ್ಮನ್ನು ಬೇಟೆಯಾಡಲು ಬರುತ್ತಿದ್ದಾನೆ ಈ ರಣವಿಕ್ರಮ. ಗಜೇಂದ್ರ, ನಡೆ ಹೋಗೋಣ.
ಆಯ್ತು ರಣವಿಕ್ರಮ, ನಡೆ ಹೋಗೋಣ.
ಹೋಗು ವಿಕ್ರಮ್, ಹೋಗು. ನಿನಗೇನು ತಿಳಿಯುತ್ತದೆ ಈ ಗೌಡನ ಕಾರಸ್ಥಾನ? ನಿನ್ನಂತ ಬೆಟ್ಟದ ಹುಲಿಯ ಜೊತೆ ಬೇಟೆಯಾಡಲು ಎಂದು ಸದಾಸಿದ್ದ ಈ ಗೌಡ.
ದಣ್ಯಾರ, ನೀವ್ ಇಟ್ಟೋತನ ಸುಳಿ ಮಕ್ಕಳನ್ನ ಸುಮ್ಮ ಬಿಟ್ಟು ತಪ್ಪು ಮಾಡಿದ್ ನೋಡ್ರಿ. ಬರೇ ಒಂದ ಒಂದ ಕ್ರೂ ಕೊಟ್ಟಿದ್ರ ನನ್ನ ಲಾಂಗ್ಲೆ ಆ ಸುಳಿ ಮಕ್ಕಳನ್ನ ಕೊಚ್ಚ ಹಾಕಿ ಬಿಡ್ತಿದ್ ನೋಡ್ರಿ ದಣ್ಯಾರ, ಕೊಚ್ಚ ಹಾಕಿ ಬಿಡ್ತಿದ್.
ಕಂಡ ಕಂಡವರ ರುಂಡ ಹಾರಿಸುವ ರೌಡಿ ನಾನಿರುವಾಗ ಯಾರ ರುಂಡ ಹಾರಿಸಬೇಕು ಹೇಳಿ ಬಾಸ್? ಈಗಲೇ ಹೋಗುವ ಕ್ಷಣದಲ್ಲಿ.
ಬೇರೆ ಯಾರು ಅಲ್ಲ ರೌಡಿ ರಾಜ, ನನ್ನ ಪರಮ ವೈರಿಯಾದ ಧರ್ಮರಾಜ ತಮ್ಮ ಗಜೇಂದ್ರನನ್ನು ಮತ್ತು ಆ ರಣವಿಕ್ರಮನ ರುಂಡ ಹಾರಿಸಬೇಕು.
ಓಕೆ ಬಾಸ್, ಓಕೆ. ಹಿಂದೆ ಆ ರಣವಿಕ್ರಮ ನನಗೆ ಎಚ್ಚರಿಕೆ ಗಂಟೆಯನ್ನು ಬಾರಿಸಿ ಹೋಗಿದ್ದಾನೆ. ನೀವು ಈಗಲೇ ಅಪ್ಪಣೆ ಕೊಟ್ಟರೆ ಅವನ ರುಂಡ ಕಡಿದು ನಾನು ನಿನ್ನ ಪಾದದ ಮೇಲೆ ತಂದು ಬಿಡುತ್ತೇನೆ. ದಣಿ, ಆರ್ಡರ್ ಮಾಡಿ.
ರೌಡಿ ರಾಜ, ಅವರನ್ನು ರುಂಡ ಕರೆಯುವುದಕ್ಕಿಂತ ಮೊದಲು ಮೊದಲು ಈ ತಿರುಸೆಟ್ಟಿಗೆ ಹಾಕಿಸು ನಿನ್ನ ಗುಂಡವನ್ನು.
ಲೇ ತಿರುಸೆಟ್ಟಿ, ನನ್ನ ಮಿತ್ರ ಒಮ್ಮೆ ಆರ್ಡರ್ ಮಾಡಿದರೆ ಮುಗಿಯಿತು ಮಗನೇ. ಇಂದು ನೀನು ಸಾಯಲೇಬೇಕು.
ಯಪ್ಪ, ತಡ್ರಿ ದಣ್ಯಾರ, ತಡ್ರಿ. ನಾನೇನು ಅಂತ ತಪ್ಪು ಮಾಡ್ನೇನ್ರಿ ಯಪ್ಪ?
ಅಲ್ಲ ತಿರುಶೆಟ್ಟಿ, ನನ್ನ
ಇಲ್ಲದ ಬಡ ಬಿಕಾರಿ ನನ್ನ ಮಕ್ಕಳಿಗೆ ದುಡ್ಡು ಕೊಟ್ಟಿದ್ದ ತಪ್ಪಿಗಾಗಿ ನಿನಗೆ ಶಿಕ್ಷೆ ಆಗಲೇಬೇಕು.
ಧನ್ಯರ, ನಿಮ್ಮನ್ನ ಕೇಳಾರ್ದ ನಾ ದುಡ್ಡು ತಂದು ಕೊಟ್ಟಿದ್ದು ಕರಿ ಐತ್ರಿ. ಆದ್ರ ನಾ ತಂದು ಕೊಟ್ಟ ದುಡ್ಡ ಒರಿಜಿನಲ್ ಅಲ್ರಿ ಅಪ್ಪ, ಪಕ್ಕ ಡೂಪ್ಲಿಕೇಟ್ ಐತ್ರಿ. ಎಣ್ಣ ಮ್ಯಾಲ ಧರ್ಮರಾಜನ ಮನೆಯ ಕೋಟ ನೋಟಿನ ವ್ಯವಹಾರ ನಡ್ದೈತೆ ಅಂತ ಹೇಳಿ ನಮ್ಮ ಇನ್ಸ್ಪೆಕ್ಟರ್ ವಿಜಯ್ ಸಾಹೇಬರಿಗೆ ಫೋನ್ ಮಾಡಿ ಹೇಳಿ ಅವ್ರನ್ನ ಜೈಲು ವಾಸ ಸೇರಿಸಿದ್ರೆ ನಾವ್ ಇಲ್ಲಿ ದಿಲ್ಲಿ ದರ್ಬಾರ್ ಹುಲಿ ಹೆಂಗ ಮೆರೆಯುದ್ ನೋಡ್ರಿ, ಹೆಂಗೈತ್ರಿ ತ್ರಿಶಕ್ತಿ ಐಡಿಯಾ.
ಶಬಾಷ್ ಶೆಟ್ಟಿ, ಶಬಾಷ್! ಮೆಚ್ಚಿದೆ ನಿನ್ನ ಬುದ್ಧಿವಂತಿಕೆಯನ್ನು. ಇನ್ನು ಮೇಲೆ ಆ ಧರ್ಮರಾಜ ಬೀದಿ ಬಿಕಾರಿ ಆಗಲೇಬೇಕು. ಇದೇ ಊರಿಗೆ ನನ್ನ ಮಿತ್ರ ವಿಜಯಕುಮಾರ ಇನ್ಸ್ಪೆಕ್ಟರ್ ಆಗಿ ಬಂದಿದ್ದಾನೆ. ನಾನು ಈಗಿಂದೀಗ ಅವನಿಗೆ ಫೋನ್ ಮಾಡಿ ಹೇಳಿಬಿಡ್ತೇನೆ, ಆ ಧರ್ಮರಾಜನ ಮನೆಯಲ್ಲಿ ಕೋಟ ನೋಡಿದ ವ್ಯವಹಾರ ನಡೆದಿದೆ ಅಂತ.
ದಣ್ಯಾರ, ಇಲ್ಲೇ ಪಿಂಟು ಮಾಮನ ಹೋಟೆಲ್ ಐತ್ರಿ. ಒಟ್ಟ ಒಂದೇ ಸೆಕೆಂಡ್ನಾಗ ಹೋಗಿ ಗುಂಡು ತಗೊಂಡ್ ಬರ್ತೇನ್ರಿ. ಅನಕ ಒಂದ್ ಸೆಕೆಂಡ್ ಇಲ್ಲಿ ಮಾತಾಡ್ಕೋತ ನಿಂದ್ರಲ್ಲ.
ಆಯ್ತು ಮಾರಿಗುಡಿ, ಹೋಗಿ ಬಾ.
ಲೇ ಶೆಟ್ಟಿ, ಇದ ಖುಷಿಯಾಗ ಪಕ್ಕದ ಮನೆ ಪದ್ಮಾಳಿಗೆ ಫೋನ್ ಮಾಡು, ನಮ್ಮೊಂದಿಗೆ ಹಾಡಿ ಕುಣಿಯಲು.
ಆಯ್ತ್ರಿ ದಣ್ಯಾರ. ಹಲೋ ಪದ್ಮವ್ವ, ನಮ್ಮ ಗೌಡ್ರ ಮನೆಯ ಪ್ರೋಗ್ರಾಮ್ ಡ್ಯಾನ್ಸ್ ಆಯ್ತು ವಾ, ಲಗುಚ ಸಟ್ಟ ಬಾ ಮತ್ತ ತೆಪ್ಸಿವಾ. ಹಾ, ಬಾ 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 ಬಾ.
ಇನ್ನು ಮುಂದೆ ನೋಡಿಕೊ ಮಗನ ನಿಮ್ಮಿಬ್ಬರ ಅಣ್ಣ ತಮ್ಮಂದ್ರ ಆಟ. ಲೇ ರೌಡಿ ರಾಜ, ನೀನು ಸ್ವಲ್ಪ ಫ್ಯಾಕ್ಟ್ರಿ ಕಡೆ ಹೋಗಿ ಬಾ.
ಓಕೆ ಬಾಸ್, ಈಗಲೇ ಹೋಗುವೆ.
Just wait and see.
ಲೇ ಮಾರಿಗುಡಿ ಶೆಟ್ಟಿ, ನೀವಿಬ್ಬರು ಆ ರಣವಿಕ್ರಮಣ ಜಮೀನವನ್ನು ವಿಡಿಯೋ ಮಾಡಿಕೊಂಡು ಬನ್ನಿ.
Coming to party.
ಆಯ್ತ್ರಿ ದಣ್ಯಾರ.
ಯಾಕೆಂದರೆ ಆ ಜಮೀನಿನಲ್ಲಿ ನಾನು ಸುಂದರವಾದ ಫ್ಯಾಕ್ಟರಿ ಕಟ್ಟುತ್ತೇನೆ.
Hello sir.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಯ್ಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈಗಿನ ನಿಶೆಯು, ನೆತ್ತಿಗೇರಿದ ಈಗಿನ ನಿಶೆಯು.
ದುನಿಯ ನಮ್ಮದು ಬಾಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ. ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಗೆ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಲೇ ಗಜ, ನಾನು ಕೊಟ್ಟ ಟ್ರೀಟ್ಮೆಂಟ್ ನಿಂದ ನಿನ್ನ ಗುಣ ಆಗುತ್ತದೆ ಎಂದು ತಿಳಿದುಕೊಂಡ್ರೆ ನೀನು ನನಗೆ ಭ್ರಮೆ. ಅಷ್ಟೇ ಅಲ್ಲ, ನೀನು ಇನ್ನು ಮುಂದೆ ಜೈಲಿನಲ್ಲಿ ಕೊಳೆಯುವ ಕಂಬಿಯಾಗುತ್ತೀಯ. ಹೇಗಿದೆ ಈ ನಂಜೇಗೌಡನ ಆಟ?
ಓಂ ವೀಣ ವೀಣ ಹೃದಯ ವೀಣ. ಓಂ.